ಅವರು ಒಂದು ಇದನ್ನ ಹೇಳ್ಬಿಡ್ತೇನೆ ನಿಮಗೆ, ಕೇಳಿಸ್ಕೊಂತಿದ್ದೀರಾ? ಮೊಬೈಲ್ ವ್ಯಸನಿಗಳು ಆಗ್ತಿದ್ದೀರಾ ಅನ್ನೋಕ್ಕೆ ನಾನು ಒಂದು ಅದನ್ನು ಹೇಳಬೇಕಾಗಿತ್ತು, ನಾನು ಹೇಳಲಿಲ್ಲ. ಪುಸ್ತಕ ಹೇಳ್ತದಂತೆ, ನನ್ನ ತಲೆ ತಗ್ಗಿಸಿ ಓದು, ನಿನ್ನನ್ನು ತಲೆ ಎತ್ತಿ ಓಡಾಡುವ ಹಾಗೆ ಮಾಡ್ತೇನೆ ಅಂತ. ಮೊಬೈಲ್ ಹೇಳ್ತಂತೆ, ನನ್ನ ತಲೆ ತಗ್ಗಿಸಿ ನೋಡು, ನಿನ್ನನ್ನು ತಲೆ ಎತ್ತದ ಹಾಗೆ ಮಾಡ್ತೇನೆ ಅಂತ. ಅವ್ರು ಹೇಳಿದ್ದು ಅದಕ್ಕೆ ನೀವು ಮೊಬೈಲ್ ವ್ಯಸನಿಗಳಾಗಿಬಿಟ್ರೆ ತಲೆ ಎತ್ತೋದಿಲ್ಲ, ತಲೆ ಬಗ್ಕೊಂಡು ಇರ್ತೀರಾ, ನಿಮ್ಮ ಮುಂದಿನ ಜೀವನ ಕಷ್ಟ ಆಗುತ್ತೆ. ಗೊತ್ತಾಯ್ತಾ? ಅದು ಪೋಕ್ಸೋ ಕಾಯ್ದೆಯೊಳಗೆ ಅದೊಂದು ಹೇಳಬೇಕಿತ್ತು, ನಾನು ಹೇಳಿಲ್ಲ. ಎನಿ ಮೆಸೇಜ್, ಎನಿ ಅಶ್ಲೀಲವಾದಂಥ ಸಂದೇಶಗಳು, ಮೆಸೇಜ್ಗಳಿರ್ಬೋದು, ಫೋಟೋ ಇರ್ಬೋದು, ಯಾರಾದರೂ ನೀವು ವಾಟ್ಸಾಪಿಂದ, ಯಾವುದೇ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಯಾವುದೇ ಇಂದ ಒಬ್ಬರಿಂದ ಒಬ್ರಿಗೆ ಕಳಿಸಿದ್ರು ಸಹಿತ ಆ ಪೋಕ್ಸೋ ಕಾಯ್ದೆಯಲ್ಲಿ ತೀವ್ರತರವಾದ ಶಿಕ್ಷೆ ಇದೆ, 7ರಿಂದ 10 ವರ್ಷ ಶಿಕ್ಷೆ. ಗೊತ್ತಾಯ್ತಾ? ಅದಕ್ಕೆ ಮೊಬೈಲ್ ನೀವು ಏನು ಅದು ಹೇಳಿದ್ರಲ್ಲ, ಎದಕ್ಕೆ ಬೇಕು ಅದಕ್ಕೆ ಮಾತ್ರ ಉಪಯೋಗಿಸಬೇಕು. ಇನ್ನ ಇಂಥವಕ್ಕೆ ಏನಾದರೂ ಉಪಯೋಗಿಸಿದ್ರೆ ಮುಗೀತು. ಅದರಲ್ಲಿ ಎಸ್ಪೆಷಲಿ ಈಗ ಮುಂದೆ ಬರ್ತಕ್ಕಂಥ ಹೊಸ ಕಾನೂನುಗಳಲ್ಲಿ ಇನ್ನೂ ಸುಧಾರಿಸಿದ ತೀವ್ರತರವಾದ ಶಿಕ್ಷೆಗಳಿವೆ. ಅದಕ್ಕೋಸ್ಕರ ಮಾದಕ ವಸ್ತು ಜೊತೆಗೆ ಮೊಬೈಲ್ ವ್ಯಸನಿಗಳಾಗಬೇಡಿ. ಸರ್ ಹೇಳಿದಾಗೆ ಅದರಿಂದ ಸ್ವಲ್ಪ ದೂರ ಇರಿ, ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಉಪಯೋಗಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. Thank you.